ರಾಜ್ಯವನ್ನು ಕೇಳುವರಂತೆ.
ವತ್ಸ ದುರ್ಯೋಧನ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಡುವುದಾದರೆ ಯುದ್ಧವೇ ಸಿದ್ಧವಲ್ಲವೇ?
ತಾತ, ಏನು ಹೇಳಿದಿರಿ? ಯುದ್ಧವೇ ಯುದ್ಧ. ನನ್ನ ಬಳಿ ಹನ್ನೊಂದು ಅಕ್ಷೋಣ್ಣ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನೊಜ್ಜುಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶನಾರು?
ಅಗ್ರಜ, ಅಗ್ರಜ, ನಮ್ಮ ಅಂಗರಾಜನಾದ ವೀರ ಕರ್ಣನಿಲ್ಲವೇ?
ಸುಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಮುಂದೆ ಹುಟ್ಟಿ ಬೆಳೆದಿರುವ ನಮಗೇಕೆ ಅದರ ವಿಚಾರ?
ಯಾರು ಪುರುಷೋತ್ತಮನು? ಯಾರಿಗೆ ಪುರುಷೋತ್ತಮನು? ರಾಜಾದಿರಾಜನು ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ಗೋಪಾಲಕರು ಪುರುಷೋತ್ತಮನು? ಪಾಂಡವರ ಮಿತ್ರನಾದ ಆ ಮೋಸಗಾರ ನೇರವಾಗಿ ನನ್ನ ಮನೆಗೆ ಬಾರದೆ ತನ್ನ ಹುಟ್ಟು ಗುಣಸಾರವಾಗಿ ಓರ್ವ ದಾಸಿ ಪುತ್ರನ ಮನೆಗೆ ಓದನಂತೆ.
ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾತನೆಗಾಗಿ ಅಲ್ಲ.
ಯಾರು ಯಾರು ಮಾತನಾಡುತ್ತಿರುವುದು? ಓ, ದಾಸಿ ಪುತ್ರ ವಿದುರ. ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕು. ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು ಮುಚ್ಚುವಾಯಿ.
ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವು ಓದೇನವು ಅಥವಾ ನ್ಯಾಯಕ್ಕೆ ಸರ್ವರು ಓದಿದರು? ರೋಗಿಗೆ ಅಪಥ್ಯವು ರುಚಿಸದಂತೆ ಪಥ್ಯವು ರುಚಿಸುವುದಿಲ್ಲ. ನಿನ್ನ ಮರಣ ಕಾಲವು ಸಮೀಪಿಸುತ್ತಿರುವುದರಿಂದ ನಿನ್ನ ಬುದ್ಧಿಯು ಈ ರೀತಿಯಾಗಿ ವಿಕಲ್ಪವಾಗಿರುವುದು.
ಸಕಲ ವೀರರಿಂದ ಪರಿವರ್ತನಾದ ಈ ದುರ್ಯೋಧನನಿಗೆ ಓರ್ವ ದಾಸಿ ಪುತ್ರನ ನೀತಿ ವಚನವು ಅನಾವಶ್ಯಕ. ಸಹೋದರ ದುಶ್ಯಾಸನ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವನ್ನರಿಯದೆ ಮಾತನಾಡುತ್ತಿರುವ ಈ ವಿದುರನನ್ನು ಈಗಲೇ ಸಭೆಯಿಂದ ಆಚೆಗೆ ದೂಡಿಬಿಡು.
ಅಗ್ರಜ, ಎಲಹೋ ವಿದುರ, ನಡುಕೂಲ ನಡುಕೂಲ ಕಡು ಸಡಗರದಲ್ಲಿ ಎಲಹೋ ವಿದುರ, ನಡುಕೂಲ ನಡುಕೂಲ ಕಡು ಸಡಗರದಲ್ಲಿ ವೀರವಿರುವಲ್ಲಿ ಸಾರಿ ನುಡಿವೆಯ ನೀನ ಪುಣ್ಯದ ನುಡಿಗಳನ್ನು. ಎಲಹೋ ವಿದುರ, ವೀರರದಿರಲಿ ಆರಿ ನುಡಿವೆಯ ವೀರ ನೃತ್ಯದ ನುಡಿಗಳನು ಕಡೆದುರುಳ ಕಡೆದುರುಳ ಕನುಟದ ಭರತನೆ ನುಡಿಯುವುದ ನುಡಿತ ಕಡೆದುರುಳ ಕಡೆದುರುಳ ನಾನೇ ದುರುಳ. ಎಲ್ಲ ವಿದುರ, ನಮ್ಮಣ್ಣನ ಆಜ್ಞಾನುಸಾರವಾಗಿ ಈ ಸಭೆಯನ್ನು ಬಿಟ್ಟು ಹೊರಡು. ಇಲ್ಲವಾದರೆ ಅನರ್ಥವಾದೀತು, ಎಚ್ಚರ.
ದುರ್ಯೋಧನ, ನನ್ನನ್ನು ಈ ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ? ಛೇ ಅವಿವೇಕಿ, ನೀನು ಎಷ್ಟೇ ಯೋಗ್ಯನ ಮುಂದಿರುವ ನ್ಯಾಯನೀತಿಗಳನ್ನು ಹೇಳಿಯೇ ತೀರಬೇಕು. ಪಾಪಿ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವ ನಿನ್ನ ನಾಲಿಗೆಯು ಸೀಳುವವರೇ. ಕೇಳು, ಹಿಂದೆ ದ್ರೌಪದಿಯ ವಸ್ತ್ರಾಪಕರಣ ಅಪಹರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ಆತನ ಗದೆಯಿಂದ ನಿನ್ನ ತೊಡೆಯನ್ನು ಪ್ರಹರಿಸಿಕೊಳ್ಳುವಾಗ ಅದನ್ನು ತಡೆಯಬೇಕೆಂದು ಇಟ್ಟಿದ್ದ ಈ ಧನಸ್ಸನ್ನು ಈಗಲೇ ಮುರಿದು ಬಿಸಾಡುವೆನು. ಇದರಂತೆ ನಾಶವು ವಂಚಕ.
ಪ್ರಮಾದವಾಯಿತು, ಪ್ರಮಾದವಾಯಿತು. ದುರ್ಯೋಧನ, ಪೂಜ್ಯರಾದ ವಿದುರ ಮಹರ್ಷಿಯರನ್ನು ಆಸೆ ಕೀಳು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಆ ವಿದುರ ಮಹರ್ಷಿಯರು ನಿನ್ನ ಬೆಂಬಲವಾಗಿ ನಿಂತಿದ್ದರೆ ಮೂರು ಲೋಕದಲ್ಲಿ ನಿನ್ನನ್ನು ಜಯಿಸುವ ವೀರರು ತಾನೇ ಯಾರಿದ್ದರು ಸುಯೋಧನ.
ಕರ್ಣ, ಈ ವಿದುರನ ಗುಡ್ಡು ಬೆದರಿಕೆ ನೀದುರುತ್ತವೆಯಲ್ಲ.
ಸುಯೋಧನ,
ದುರದೋಳ್ ಪಾರ್ಥನ ಶಿರವಂದರಣಿಗೆ, ದುರದೋಳ್ ಪಾರ್ಥನ ಶಿರವಂದರಣಿಗೆ ಉರುಳಿಪೆನೆನುತ ಶಪಥವನಾಂತೂ ಮಹೇಶ್ವರ ಕುವರನ ಮೆಚ್ಚಿಸೆ, ಮಹೇಶ್ವರ ಕುವರನ ಮೆಚ್ಚಿಸೆ, ವರಚಾಪವನಾಂತು ನಿನಗೆ ಸರಿಸಮರ ಹರೈ ಕರ್ಣ. ಕರ್ಣ, ಈ ವಿದುರನು ಎಂದು ತಾನೇ ಬಿಲ್ಲನ್ನಿಡಿದು ಯುದ್ಧ ಮಾಡಿರುವನು.
ಸುಯೋಧನ,
ಆತನ ಬಿಲ್ಲಿನಿಂದ ಆಗತಕ್ಕದ್ದಾದ್ರೂ ಏನು? ಹೋಗಲಿ ಬಿಡು. ಎಲ್ಲರೂ ಕೇಳಿ, ದೂತನಾಗಿ ಬರುತ್ತಿರುವ ಆ ಕೃಷ್ಣನನ್ನು ಸಭೆಯಲ್ಲಿ ಯಾರಾದರೂ ನಿಂತು ಗೌರವಿಸಿದ್ದೇ ಆದರೆ ಅಂಥವರು ಸಭೆಯಿಂದ ಹೊರಗೆ ಹೋಗಬೇಕಾಗಿತ್ತು. ಎಚ್ಚರ ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದಿರುವನಲ್ಲ, ಸಿದ್ಧವಿರುವುದೇ?
ಅಗ್ರಜ, ಇದೋ ಸಿದ್ಧವಾಗಿರುವುದು.
ಕೊಡು. ಕೃಷ್ಣನು ಬಂದಾಗ ನಾನದನ್ನೇ ನೋಡುತ್ತಾ ಕುಳಿತಿರುವೆನು.
ದುರ್ಯೋಧನನು ಎಷ್ಟೊಂದು ದುರಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿದ್ದು ನಿಂತು ನಮಸ್ಕರಿಸಿದರು. ಈತನು ನನ್ನ ಕಡೆ ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗಮಾಯೆ ಜಾಗೃತಳಾಗು. ಚಕ್ರವರ್ತಿ,
ಛೇ!
ಭರತಕುಲ ಚಕ್ರವರ್ತಿಯಾದ ನೀನು ದೂತನಾಗಿ ಬಂದಿರುವ ನನ್ನ ಪಾದದ ಮೇಲೆ ಬಿದ್ದು ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ ದುರ್ಯೋಧನ.
ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳಿದೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆ ಪಡಬೇಡ. ಹಾಗೊಂದು ವೇಳೆ ನಮಸ್ಕರಿಸಿದರೆ ಅದು ಭೂಮಾತೆಗೆಂದು ತಿಳಿ, ನಿನಗಲ್ಲ. ಬಂದದ್ದಾಯಿತು, ಈ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ನರ್ತನವೆಂದರೆ ನಿನಗೆ ಬಹು ಪ್ರಿಯವಲ್ಲವೇ?
ಇರಬಹುದೇನೋ?
ಇರಬಹುದೇ? ಇದ್ದೇ ಇರುತ್ತೆ. ಯಾರಲ್ಲಿ? ರಾಜನರ್ತಕಿಯರನ್ನು ಬರಮಾಡಿ.
ವಿಕ್ರಮ್.